ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಹೀಲಲಿಗೆ ಗ್ರಾಮದಲ್ಲಿ ದಿ ಯೂತ್ಸ್ ಗೆಳೆಯರ ಬಳಗದ ವತಿಯಿಂದ ಅದ್ದೂರಿಯಾಗಿ ಗಣೇಶೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಸೂರ್ಯನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸಂಜೀವ್ ಮಹಾಜನ್, ಚಂದಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಳೆ Chandapura Krishnamurthy, public care human rights protection ಸಂಸ್ಥೆಯ ಉಪಾಧ್ಯಕ್ಷರಾದ ಸುದರ್ಶನ್, ಜನರಲ್ ಸೆಕ್ರೆಟರಿಯಾದ ಮಂಜುಳಾ, ಯೂತ್ಸ್ ಗೆಳೆಯರ ಬಳಗದ ಮಂಜುನಾಥ್, ಸ್ವರೂಪ್, ಹರ್ಷ, ಮಧು, ಮನು, ಮುರಳಿ, ಉಲ್ಲಾಸ್, ಕಿಶೋರ್, ನಾಗೇಶ್, ಚಂದು ಮತ್ತಿತರರು ಹಾಜರಿದ್ದರು.
ಈ ದಿನ ಹೀಲಲಿಗೆ ಗ್ರಾಮದಲ್ಲಿ ದಿ ಯೂತ್ಸ್ ಬಾಯ್ಸ್ ಕಡೆಯಿಂದ ಗಣೇಶ ಉತ್ಸವನ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದೀರಾ. ಇಲ್ಲಿರುವಂಥ ಎಲ್ಲ ಯುವಕರಿಗೂ ತುಂಬು ಹೃದಯದ ಧನ್ಯವಾದಗಳು. ಅದೇ ರೀತಿ ನಮ್ಮ ಸೂರ್ಯನಗರ ಇನ್ಸ್ಪೆಕ್ಟರ್ ಆದಂಥ ಮಹಾಜನ್ ಸಾ ಸಾರು ಬಂದಿದ್ದಾರೆ, ಅವ್ರಿಗೂ ಸಹ ಧನ್ಯವಾದಗಳು. ಮತ್ತು ಸುದರ್ಶನ್ ಅವರು ಹ್ಯೂಮನ್ ರೈಟ್ಸ್ ಅವರು ವೈಸ್ ಪ್ರೆಸಿಡೆಂಟು ಅವರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಮತ್ತು ಮಂಜುಳಾ ಅವರು ಅವರು ಹ್ಯೂಮನ್ ರೈಟ್ಸಲ್ಲಿದ್ದಾರೆ, ಅವ್ರಿಗೂ ಮತ್ತು ಧನ್ಯವಾದಗಳು. ಮತ್ತು ಇಲ್ಲಿರೋಂಥ ಯುವಕರು ಅದ್ಧೂರಿಯಾಗಿ ಗಣೇಶೋತ್ಸವನ ಮಾಡಿದ್ದೀರಾ. ಯಾವುದೇ ರೀತಿ ಗಲಾಟೆ ಏನೂ ಇಲ್ದಿರ ವಿಸರ್ಜನೆ ಮಾಡಿ ಮನೆಗಳಿಗೆ ಹೋಗಿ ಹೊಟ್ಟೆ ತುಂಬ ಊಟ ಮಾಡಿ ಮಲಗಿರಿ ಅಂತ ಹೇಳ್ಕೊಂಡು.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತಿನ ದಿವಸ ಈ ಯೂತ್ಸ್ ಬಾಯ್ಸ್ ಹೀಲಲಿಗೆಯಲ್ಲಿ ಗಣೇಶವನ್ನು ಪ್ರತಿಷ್ಠಾಪನೆ ಮಾಡಿ ಇವತ್ತಿನ ದಿವಸ ವಿಸರ್ಜನೆ ಮೆರವಣಿಗೆ ಇದೆ. ಆ, ಅವಧಿ ಮುಕ್ತಾಯವಾಗಿದ್ದರೂ ಕೂಡ ಅವರು ಕೆಲವೊಂದು ಕಾರಣಾಂತರಗಳಿಂದ ತಡವಾಗಿ ಪ್ರತಿಷ್ಠಾಪನೆ ಮಾಡಿದರು. ಆ, ಇವತ್ತಿನ ದಿವಸ ಈ ವಿಸರ್ಜನೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪೊಲೀಸರು ಭಾಗಿಯಾಗಿದ್ದೀವಿ. ಯಾವುದೇ ರೀತಿಯಂತಹ ಗಲಾಟೆ ಇಲ್ಲದೇ ವಿಜೃಂಭಣೆಯಿಂದ ಶಾಂತ ರೀತಿಯಿಂದ ವಿಸರ್ಜನೆ ಕಾರ್ಯಕ್ರಮ ಮಾಡಬೇಕಂತ ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಬಯಸಿ ಇನ್ನೊಮ್ಮೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಎಲ್ಲ ನಮ್ಮ ಹೀಲಲಿಗೆ ಗ್ರಾಮದ ಯುವಕರಿಗೆ ಧನ್ಯವಾದಗಳು ಹೇಳ್ತಾ, ಮತ್ತು ಗಣೇಶ ಉತ್ಸವ ಒಂದು ಚೆನ್ನಾಗಾಗಿ ಮಾಡಿಸ್ಕೊಟ್ಟಿದ್ದೀರ ಅಂತ ಅಂತ ಹೇಳಿ ಅದೇ ರೀತಿ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ.
ಎಲ್ಲರೂ ಬಂದು ಪಾಪ ನಮ್ಮ ಯೂತ್ ಸಂಘದವ್ರು ಬಂದು ಕೇಳ್ಕೊಂಡ್ರು, ಅಕ್ಕ ಈ ಥರ ಎಲ್ಲ ಮಾಡಬೇಕು, ಗಣೇಶ ಹಬ್ಬ ಆಚರಿಸ್ಬೇಕು ಅಂತಂದರು. ಅದಕ್ಕೆ ನಾವು ಬಂದು ಕೈ ಜೋಡಿಸಿ ಬಂದು ಸಂಭ್ರಮದಿಂದ ಆಚರಿಸಿದ್ರು.